ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಶೋಕ ಅಂತೇಳಿ. ಬೇಸಿಕಲಿ ಫಾರ್ಮರು ಫಾರ್ಮರ್ ಆಗಿದ್ದು ಕೃ- ರೈತ ಪ್ಲಸ್ ರೈತೋದ್ಯಮಿ. ಕೃಷಿನ ಉದ್ಯಮವನ್ನಾಗಿ ತಗೊಂಡು ನಾವು ಇವತ್ತೇನು ನಾನು ಹಾಕಿರೋ ಬಟ್ಟೆಯಿಂದ ಹಿಡ್ದು ಪ್ರತಿಯೊಂದೂ ನಾವು ಸಂಪಾದನೆ ಮಾಡೋದು ಕೃಷಿಯಿಂದನೇ. ಕೃಷಿನೇ ನಮಗೆ ಎಲ್ಲದೂ ಮೂಲ. ಇವತ್ತು ನಂದು ಇದು ಒಟ್ಟು ಆರನೇ ಕಾರ್ ಇದು ನಂದು ತೊಗೊತಾ ಇರೋದು. ಇದು ತಗೊತಾ ಇರೋದು ಯಾರಿಗೋಸ್ಕರ? ನನ್ನ ನನಗಿನ್ನೂ ಮದುವೆ ಆಗಿಲ್ಲ. ಯಾರು ಹುಡುಗಿ ನನಗೆ ಒಪ್ಕೋತಾಳೆ ಅವಳಿಗೆ ಗಿಫ್ಟ್ ಕೊಡೋಕ್ಕೋಸ್ಕರ. ಇನ್ನೂ ಮದುವೆ ಸೆಟ್ ಆಗಿಲ್ಲ, ಆ ಹುಡುಗಿಗೋಸ್ಕರ ತಗೊತಾ ಇರೋದು. ಮೇಲಾಗಿ ಎಲ್ಲ ರೈತರು ರೈತರು ಮಕ್ ರೈತರಿಗೆ ಹೆಣ್ಮಕ್ಳು ಇರ್ತಾರೆ, ಅವರೇ ಇವತ್ತು ರೈತರಿಗೆ ಕೊಡಲ್ಲ. ಇದೊಂದು ಸಾಮಾಜಿಕ ಸಮಸ್ಯೆ ಆಗಿದೆ. ಈ ಸಮಸ್ಯೆನ ಯಾವುದೇ ಕಾರಣಕ್ಕೂ ಪೊಲೀಸು, ಕೇಸು, ಕೋರ್ಟು ಯಾರೂ ಬಗೆಹರಿಸೋಕ್ಕಲ್ಲ, ಸಾಮಾಜಿಕ ನೆಲೆಗಟ್ಟಲ್ಲೇ ಬಗೆಹರಿಸ್ಬೇಕು. ಅದಕ್ಕೋಸ್ಕರ ಇದು ನಾನು ಯಾವುದೋ ವೆಹಿಕಲ್ ನೋಡಬೇಕು ಅಂತ ಇದಕ್ಕೋಸ್ಕರನೇ ಜಸ್ಟ್ ಟೂ ಡೇ ಇದನ್ನು ಲಾಂಚ್ ಆಗಿದೆ. ಇದನ್ನು ಲಾಂಚ್ ಮಾಡಿದ ಮತ್ತು ನಾವು ಜಾಸ್ತಿ ರತನ್ ಟಾಟಾ ನೋಡ್ಬಿಟ್ಟು ನಾವು ಇಂಡಸ್ಟ್ರಿಗೆ ಬಂದವರು, ಇಂಡಸ್ಟ್ರಿ ಎಂಟರ್ಪ್ರಿನರ್ಶಿಪ್ಪಿಗೆ ಬಂದವರು, ಸರಿನಾ? ಈಗ ಈ ಈ ಕಾರ್ ಬಗ್ಗೆ, ಇದು ಒಂದು ಟಾಪ್ ಎಂಡ್ ಇದು. ಈ ಕಾರ್ ಬಗ್ಗೆ ಫೀಚರ್ಸ್ಗಳನ್ನ ನಮ್ಮ ಫ್ರೆಂಡು ಎಕ್ಸಿಕ್ಯೂಟ್ ಮಾಡಿ ಎಕ್ಸಿಕ್ಯೂಟ್ ಮಾಡ್ತಾರೆ. ನೋಡೋಣ ಯಾವ ರೀತಿ ಇದು ಮಾಡ್ತಾರೆ ಅಂತ. ಹೇಳಿ
ಸರ್ ನಮಸ್ತೆ. ಸೊ TATA PUNCH ಏನು ನೋಡ್ತಿದ್ರೆ Global N C A P five star rated safety vehicles. So ಇದ್ರ ಡಿಸೈನ್ ವೈಸ್ ನೋಡ್ತಾರೆ ನಿಮಗೆ ಕನೆಕ್ಟೆಡ್ ಡಿ ಆರ್ ಎಲ್ಸ್ ಬರುತ್ತೆ. ಹಾಗೆ ಫ್ರಂಟ್ ನಿಮಗೆ ಎಲ್ ಇ ಡಿ ಹೆಡ್ ಲ್ಯಾಂಪ್ಸ್ ಬರುತ್ತೆ. ಹಾಗೆ ನಿಮಗೆ ಕಾರ್ನರಿಂಗ್ ಫಂಕ್ಷನ್ಸ್, ಫಾಗ್ ಲ್ಯಾಂಪ್ ಬರುತ್ತೆ ನಿಮಗೆ. ಸೊ ವಿತ್ ವೆಲ್ ಡಿಸೈನ್ ಅಂತಲೇ ಹೇಳ್ಬೋದು ನಿಮಗೆ. ಸೊ ಆ್ಯಂಡ್ ಎಲೆಕ್ಟ್ರಿಕ್ ವೆಹಿಕಲ್ ಅಂತಂದ್ರೆ ನಿಮಗೆ ಅಂತಲೇ ಹೇಳ್ಬೋದು ನಿಮಗೆ ಒಂದು emission free vehicle. And more over ನಿಮಗೆ ಇ ವಿ ಅಡಾಪ್ಷನ್ಸ್ ಬಂದ್ಬಿಟ್ಟು ಇಂಡಿಯಾದಲ್ಲಿ ತುಂಬ ಹೈಯೆಸ್ಟ್ ಬರ್ತಾ ಇದೆ. ಸೊ ಒನ್ ಮೋರ್ ನಿಮಗೆ ಎಮಿಷನ್ ಫ್ರೀ ವೆಹಿಕಲ್ಸ್ ನಿಮಗೆ more over first of all. And ನಿಮಗೆ ಇ ವಿ ವೆಹಿಕಲ್ಸ್ ಏನು ಅಡಾಪ್ಟ್ ಮಾಡ್ತಿದೆ, noiseless and one more economical vehicles. So ಒಂದು ಈಗ ಪೆಟ್ರೋಲ್ ಕಂಪೇರ್ ಮಾಡ್ತೀನಿ ಅಂದರೆ ನಿಮಗೆ ಇ ವಿ ವೆಹಿಕಲ್ಸ್ ತುಂಬಾ ನಿಮಗೆ ಎಕನಾಮಿಕಲ್ ಬರ್ತದೆ. ನಿಮಗೆ ಈಗ ಪೆಟ್ರೋಲ್ ವೆಹಿಕಲ್ ನೋಡ್ತೀನಿ ನಿಮಗೆ five five rupees fifty paise ಬರುತ್ತೆ. ಬಟ್ ಎಕನಾಮಿಕಲ್ ವೆಹಿಕಲ್ ನೋಡ್ತೀನಿ ಅಂದರೆ, ಎಲೆಕ್ಟ್ರಿಕ್ ವೆಹಿಕಲ್ ನೋಡ್ತೀನಿ ಅಂದರೆ ಒನ್ ರುಪೀಸ್ ಟೆನ್ ಪೈಸೆ ಬರುತ್ತೆ ನಿಮಗೆ.
ಇದು ಒಂದು ಕಿಲೋಮೀಟರ್.
ಹೌದು, ಒಂದು ಕಿಲೋಮೀಟ್ರಿಗೆ ಒಂದು ರೂಪಾಯಿ ಬರುತ್ತೆ. ಆ್ಯಂಡ್ ಹಾರ್ಡ್ಲಿ ಈ ವೆಹಿಕಲ್ ಬ್ಯಾಟ್ರಿ ಮತ್ತು ಮೋಟರ್ ಬಂದ್ಬಿಟ್ಟು eight years or one lakh sixty thousand ಕಿಲೋಮೀಟರ್ಸ್ಗೂ warranty ಬರುತ್ತೆ.
ಅಂದರೆ ಒಂದು ಲಕ್ಷದ ಅರವತ್ತು ಸಾವಿರ ಕಿಲೋಮೀಟರ್ವರೆಗೂ ನಾವೇನು ಟೆನ್ಷನ್ ತಗೊಳಂಗಿಲ್ಲ.
ಹೌದು, nothing to worry about. Battery and motor ನಿಮಗೆ ವ್ಯಾರಂಟಿ ಇರುತ್ತೆ. And more over standard warranty ನಿಮಗೆ vehicle three years or one lakh twenty five thousand ಕಿಲೋಮೀಟರ್ಸ್ವರೆಗೂ ಬರುತ್ತೆ ನಿಮಗೆ.
ಅಂದರೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರವರೆಗೂ ನಾವೇನು ಟೆನ್ಷನ್ ತಗೊಳಂಗಿಲ್ಲ.
ನಥಿಂಗ್ ಟು ವರಿ ಅಬೌಟ್ ನಿಮಗೆ ವೆಹಿಕಲ್.
ಹೇಳ್ಕೊಳಮ್ಮ, ಅದು ಯಾವುದು?
ಹಾಂ ಹಾಂ ಸೊ ನಿಮಗೆ ಬ್ಯಾಟ್ರಿ ಮೋಟರ್ ಕೂಡ ನಿಮಗೆ eight years one lakh sixty thousand kilometers ನಿಮಗೆ ವ್ಯಾರಂಟಿ ಬರುತ್ತೆ. So in case any problem ಬಂದರೆ ನಿಮಗೆ ಬ್ಯಾಟ್ರಿ ಒಳಗಡೆ ಸೆಲ್ಸ್ ಏನು ಪ್ರಾಬ್ಲಮ್ ಆದರೆ ನಿಮಗೆ ಲ್ಯಾಪ್ಟಾಪ್ ಆಗಿ ಡಯಾಗ್ನೋಸ್ ಮಾಡ್ತಾರೆ. ಸೊ ಲ್ಯಾಪ್ಟಾಪಲ್ಲಿ ಸೆಲ್ಸ್ ಏನಾದ್ರು ಪ್ರಾಬ್ಲಮ್ ಆದರೆ ಸೆಲ್ಸ್ ರಿಪೇರೇಬಲ್ ಅವ್ರು ರೀಪ್ಲೇಸ್ ಮಾಡಿ ಕೊಡ್ತಾರೆ ನಿಮಗೆ at free of cost up to eight years or one lakh sixty thousand kilometers, whichever ಅದು.
ಹ್ಞೂ ಕ್ವಾಲಿಟಿ ಒಳಗೆ ಏನು ಕಾಂಪ್ರಮೈಸ್ ಆಗಂಗಿಲ್ಲ ಬಿಡಿ.
ಹಾಂ, ಇಲ್ಲ ಸರ್, ಇಲ್ಲ.
ಟಾಟಾ ಅಂತ.
ಹಾಂ, ಹೌದು ಸರ್.
ಇದು ಫೀಚರ್ಸ್ ನೆಕ್ಸ್ಟ್ ಏನೇನಿದೆ ಎಕ್ಸ್ಪ್ಲೇನ್ ಮಾಡಿ.
ನಿಮಗೆ ಇದ್ರ ಇನ್ಸೈಡ್ ನೋಡ್ತೀನಿ ನಿಮಗೆ ಸೊ ಎಲೆಕ್ಟ್ರಿಕಲ್ ಅಡ್ಜಸ್ಟಬಲ್ ಓಆರ್ವಿಎಮ್ ಬರುತ್ತೆ, ವಿತ್ ಆಟೋ ಫೋಲ್ಡ್ ಫಂಕ್ಷನ್ಸ್ ಬರುತ್ತೆ ನಿಮಗೆ.
ಇದು
Auto fold with three sixty degree camera ಬರುತ್ತೆ ಸರ್ ನಿಮಗೆ, with three sixty degree camera.
ಹಾಂ okay ತಗೊಂಡು
So ಇದು ಇನ್ಸೈಡ್ ನೋಡ್ತೀನಿ ಅಂತಂದ್ರೆ ನಿಮಗೆ ವಿತ್
ಕೂತ್ಕೊಳ್ಳಿ.
With six way height adjustable ಬರುತ್ತೆ, six way height adjustable seats ಬರುತ್ತೆ, with ventilated options, with leatherated seats ಬರುತ್ತೆ.
ಹ್ಞೂ
ಓಕೆ, ಇದು ನಿಮಗೆ ಕ್ರೂಸ್ ಕಂಟ್ರೋಲ್ ಬರುತ್ತೆ ಅಷ್ಟು ನಿಮಗೆ. ಸೊ ಈ ಸೈಡ್ ನೋಡ್ತಾನೆ ನಿಮಗೆ ಸ್ಟೀರಿಯೋ ಮೌಂಟೆಡ್ ಕಂಟ್ರೋಲ್ ಬರುತ್ತೆ ನಿಮಗೆ. Ten point two five digital cockpit ಬರುತ್ತೆ.
ಹ್ಞೂ
ಸೊ ಈಗ ನಿಮ್ಗೆ ಇದು ten point two five digital ನಿಮಗೆ ಇನ್ಫರ್ಟೈನ್ಮೆಂಟ್ ಸಿಸ್ಟಮ್ ಬರುತ್ತೆ, ಹರ್ಮನ್ ಇನ್ಫರ್ಟೈನ್ಮೆಂಟ್ ಸಿಸ್ಟಮ್ with Android to Apple CarPlay support ಮಾಡುತ್ತೆ ನಿಮಗೆ ವೈರ್ಲೆಸ್ಲಿ.
ಸರಿ. ಹ್ಞೂ
ವಿತ್ ನಿಮಗೆ ವೈರ್ಲೆಸ್ ಚಾರ್ಜರ್ ಕೂಡ ಬರುತ್ತೆ ನಿಮಗೆ.
ಇಲ್ಲಿ ಎಲ್ಲ ಎಲ್ಲ ಮೊಬೈಲ್ ಹಾಕ್ಬೋದಾ?
ಹಾಂ, ವೈರ್ಲೆಸ್ ಚಾರ್ಜರ್ ಕೂಡ ಬರುತ್ತೆ ನಿಮಗೆ. ಹಾಂ ಹೌದು ಸರ್, ನಿಮಗೆ ವಿತ್ ಸಪೋರ್ಟ್ ಮಾಡುತ್ತೆ ಸ್ಯಾಮ್ಸಂಗ್ ಮತ್ತು ಆಪಲ್ ಕಾರ್ಪ್ಲೇ ನಿಮಗೆ ಒಂದು ವರ್ಷನ್ಸ್ ಇರುತ್ತೆ. ಸೊ ಆ ವರ್ಷನ್ಸ್ ಸಪೋರ್ಟ್ ಮಾಡುತ್ತೆ ನಿಮಗೆ. ಸೊ ಮೊಬೈಲ್ ಸಪೋರ್ಟ್ ಮಾಡಬೇಕು ನಿಮಗೆ.
ಇದು ಇದಿಲ್ವಲ್ಲ?
ಗೇರ್ ಏನು ಬರಲ್ಲ, ಆಟೋಮೆಟಿಕ್ ವೆಹಿಕಲ್.
ಅಲ್ಲಲ್ಲ, ಹಾಂ, ಅದು ಇದು ಏನು ಹ್ಞೂ ಇದು ಬರುತ್ತಲ್ಲ sir, hand brake.
Hand brake sir, hand brake ಬಂದು ನಿಮಗೆ ಎಲೆಕ್ಟ್ರಾನಿಕ್ ಪಾರ್ಕಿಂಗ್ ಸಿಸ್ಟಮ್ಸ್ ಅಂತ ಬರುತ್ತೆ.
ಹಾಂ
ಆಟೋ ಫಂಕ್ಷನ್ಸ್ ನಿಮಗೆ ವೆಹಿಕಲ್ ನಿಮಗೆ ತ್ರೀ ಸೆಕೆಂಡ್ಸ್ ಬ್ರೇಕ್ ಹೋಲ್ಡ್ ಮಾಡಿದ್ರೆ ನಿಮಗೆ ಆಟೋ ಫಂಕ್ಷನ್ಸ್ ಆಕ್ಟಿವೇಟ್ ಆಗಿಬಿಟ್ಟು ಪಾರ್ಕಿಂಗ್ ಎಂಗೇಜ್ ಆಗುತ್ತೆ.
ಹಾಂ
ನಿಮಗೆ ವೆಹಿಕಲ್ ಮೂವ್ ಆಗಲ್ಲ ಅಟ್ ಎನಿ ಕಾಸ್ಟ್, ಏನು ಯಾವುದೇ ಟೈಮಲ್ಲಿ ಆದ್ರೂ.
ಹಾಂ ಸರಿ ಸರಿ.
ಹಾಂ, ನೆಕ್ಸ್ಟ್ ಆಕ್ಸಲೇಷನ್ ಪ್ರೆಸ್ ಮಾಡಿದ್ರೆ ನಿಮಗೆ ವೆಹಿಕಲ್ ಮೂವ್ ಆಗುತ್ತೆ.
ಓಕೆ, ಇದು ಫುಲ್ ಟಾಪ್ ಎಂಡ್ ಅಲ್ವಾ?
ಆ full top end Empower plus ಎಲ್ಲ ಸರ್.
ನೆನ್ನೆ ಲಾಂಚ್ ಆಗಿರೋದು.
ಹಾಂ ಹೌದು ಸರ್. ಸೊ ನಿಮಗೆ ರೇರ್ ಸೀಟ್ ನೋಡ್ತೀನಿ ಅಂದ್ರೆ ನಿಮಗೆ ಲೈಕ್ ಬೆಟರ್ ಕಂಫರ್ಟ್ ಅಂತ ಇರುತ್ತೆ ನಿಮಗೆ. ಲೈಕ್ ಲೆಗ್ ರೂಮ್ಸ್ ಆಗಲಿ, ಹೆಡ್ ರೂಮ್ಸ್ ಆಗಲಿ ಸ್ಪೇಷಿಯಸ್ ಆಗಿದೆ ನಿಮಗೆ.
ಹ್ಞೂ
ಸೊ ಬೆಟರ್ ಕಂಫರ್ಟ್ ಇರುತ್ತೆ ನಿಮಗೆ.
ಹ್ಞೂ
ಒಂದು ಲಾಂಗ್ ಜರ್ನಿ ಹೋಗ್ತೀನಿ ಅಂದರೆ ಬೆಟರ್ ಕಂಫರ್ಟ್ ಆಗಿ ನೀವು ಟ್ರಾವೆಲ್ ಮಾಡ್ಬೋದು ನಿಮಗೆ. ಆ್ಯಂಡ್ ವಿತ್ ಪಾಕೆಟ್ ಹೋಲ್ಡರ್ ಕೂಡ ಬರುತ್ತೆ ನಿಮಗೆ ಈ ಸೈಡ್ ನಿಮಗೆ.
ಇದೆಲ್ಲ ಇನ್ಬಿಲ್ಟೇ ಬಂದ್ಬಿಡುತ್ತೆ,
ಹೌದು ಸರ್, ಎಲ್ಲ ಇನ್ಬಿಲ್ಟ್ ಬರುತ್ತೆ. ನಥಿಂಗ್ ಟು ನೀವೇನು ಮಾಡಿಫಿಕೇಶನ್ ಮಾಡೋ ಅವಶ್ಯಕತೆ ಇರಲ್ಲ ನಿಮಗೆ, ಏನು ಬೇಡ ಸರ್ ನಿಮಗೆ.
ಹೊರಗಡೆ ಏನು ತರ್ಸೋದು ಹಾಕೋದಿಲ್ಲ, ಎಲ್ಲ ಪವರ್ ವಿಂಡೋ.
ಹೌದು ಸರ್, ಆಲ್ಫಾ ಪವರ್ ವಿಂಡೋಸ್ ಬರುತ್ತೆ ನಿಮಗೆ.
ಹ್ಞೂ
Sixteen inch diamond cut alloy wheels ಬರುತ್ತೆ ನಿಮಗೆ.
ಹ್ಞೂ
ಸೊ ರೇರ್ ನೋಡ್ತಾನೆ ನಿಮಗೆ I mounted stop lamp ಬರುತ್ತೆ, ಡಿಫಾಗರ್ ಬರುತ್ತೆ ನಿಮಗೆ, ವೈಪರ್ ವಾಶ್ ಬರುತ್ತೆ ನಿಮಗೆ, ಟಾಟಾ ಇಲ್ಯುಮಿನೇಟೆಡ್ ನಿಮಗೆ ಟಾಟಾದೊಂದು ಲೋಗೋ ಬರುತ್ತೆ.
all bill
ಸೊ ರಿವರ್ಸ್ ಕ್ಯಾಮ್ರಾ ಬರುತ್ತೆ, ಪಂಚ್ ಡಿಸ್ಪ್ಲೇಸ್.
ಅದೇನೋ ಮುಂದಗಡೆ ಅಲ್ಲಿ ಬೇರೆ ಇಟ್ಟವ್ರಲ್ಲ,
ಫ್ರಂಕ್ ಫ್ರಂಕ್ ಅಂತ ನಿಮಗೆ ಒಂದು ಹೊಸದು ಬಂದಿದೆ ಸರ್ ಕಾನ್ಸೆಪ್ಟು. ಸೊ ಫ್ರಂಕ್ ಸೊ ಫೋರ್ಟೀನ್ ಲೀಟರ್ ನಿಮಗೆ ಆಕ್ಸೆಸರೀಸ್ ಅಲ್ಲಿ ಬೈ ಮಾಡಬೇಕು ಸರ್ ನಿಮಗೆ.
ಇದು ಇದೆಯಾ ಅದು?
ಸೊ ಇದರಲ್ಲಿ ಸ್ಪೇಸ್ ಕೊಟ್ಟಿರ್ತಾರೆ ನಿಮಗೆ. So up to fourteen litres ನಿಮಗೆ ಸ್ಟೋರೇಜ್ ಕೆಪಾಸಿಟಿ ಬರುತ್ತೆ.
ಇದ್ರಲ್ಲಿ ಬರುತ್ತೆ ಅದು.
ಹೌದು, ಫ್ರಂಕ್ ಅಂತ ಬರುತ್ತೆ ನಿಮಗೆ, ಲೈಕ್ ಸ್ಟೋರೇಜ್ ಕೆಪಾಸಿಟಿ ನೀವೇನೋ ಸ್ಟೋರ್ ಮಾಡ್ಕೋ.
ಅಲ್ಲಲ್ಲ, ಅದು ಕೋಲ್ಡ್ ಇಡೋದಕ್ಕ ಅಥವಾ
So hot to cold anything you can hold it. So ಅದು ಆಕ್ಸೆಸರೀಸ್ ನೀವು ಬೈ ಮಾಡಬೇಕು. ಸೊ ಫೋರ್ಟೀನ್ ಲೀಟರ್ಸ್ವರೆಗೂ ಬರುತ್ತೆ ನಿಮಗೆ. ಸೊ ಇದು ಕೆಳಗಡೆ ಬರುತ್ತೆ ಇದು. ಸೊ ಇದು ನಿಮಗೆ ಮುಂದ್ಗಡೆ ನಿಮಗೆ ಚಾರ್ಜಿಂಗ್ ಸಾಕೆಟ್ ಓಪನ್ ಮಾಡೋದಕ್ಕೆ ಜಸ್ಟ್ ಲೈಕ್ ನಿಮಗೆ
ಇದು ಹೊರಗಡೆ ಇಲ್ವಾ ಕಂಟ್ರೋಲು?
ಅಲ್ಲೂ ಬರುತ್ತೆ, ಇಲ್ಲೂ ಬರುತ್ತೆ, ಮ್ಯಾನುವಲ್ ಆಪ್ಷನ್ಸು ಇರುತ್ತೆ ನಿಮಗೆ. ಸೊ ನಿಮಗೆ ಸಿ ಸಿ ಎಷ್ಟು ಸ್ಟ್ಯಾಂಡರ್ಡ್ ಚಾರ್ಜರ್ ಬರುತ್ತೆ ನಿಮಗೆ. ಸೊ ಇದು ಮನೇಲಿ ಎ ಸಿ ಕರೆಂಟ್ ಚಾರ್ಜ್ ಮಾಡೋದಕ್ಕೆ, ಇದು D C sir, so direct current charge ಮಾಡೋದಕ್ಕೆ.
ಹ್ಞೂ
ಇದು ಇದು ಫಾಸ್ಟ್ ಚಾರ್ಜಿಂಗು, ಇದು ನಾರ್ಮಲ್ ನಿಮಗೆ ಮನೇಲಿ ಮಾಡ್ತಾರಲ್ಲ ಹೋಮ್ ಚಾರ್ಜಿಂಗ್ ಅದು.
ಅಂದರೆ ಇದು ಫಾಸ್ಟ್ ಚಾರ್ಜಿಂಗು. ಓಕೆ ಓಕೆ ಸರ್, ಈಗ ಟೋಟಲ್ಲು ಇದ್ರದ್ದು ಒಂದು ಸತಿ ನಾನು ಚಾರ್ಜ್ ಮಾಡಿದ್ರೆ ಇದು ಎಷ್ಟು ಕೋಲ್ಡ್ ಅಷ್ಟೇ ಓಕೆ, ಇದು ಒಂದು ಸತಿ ನಾನು ಚಾರ್ಜ್ ಮಾಡಿದ್ರೆ ನಮ್ಮ ಹುಡುಗಿಯಗಳು ಎಲ್ಲಿವರೆಗೂ ಹೋಗ್ಬೋದು?
ಹಾಂ ಓಕೆ ಓಕೆ ಅಷ್ಟೇ ಸರ್. ಸರ್ ಒಂದ್ಸತಿ ಈ ವೆಹಿಕಲ್ನ ಚಾರ್ಜ್ ಮಾಡ್ತಾರೆ, ಇದರಲ್ಲಿ two types of battery capacity ಬರುತ್ತೆ.
ಹ್ಞೂ
ಸೊ ಒಂದು ಬಂದ್ಬಿಟ್ಟು ಮಿಡ್ ರೇಂಜ್ ಅಂತ ಟ್ವೆಂಟಿ ಫೈವ್ ಕಿಲೋವಾಟ್ ಬ್ಯಾಟ್ರಿ ಬರುತ್ತೆ. ಕಂಪ್ನಿ ಕ್ಲೇಮ್ ಬಂದ್ಬಿಟ್ಟು ತ್ರೀ ಫಿಫ್ಟೀನ್ ಕಿಲೋಮೀಟರ್ಸ್ ಪ್ರೊವೈಡ್ ಮಾಡ್ಬೋದು.
ಹ್ಞೂ
ಆ್ಯಂಡ್ ಲಾಂಗ್ ರೇಂಜ್ ನೋಡ್ತೀನಿ ಅಂದರೆ ಒಂದು ನಿಮಗೆ ಅದ್ರ ತರ್ಟಿ ಫೈವ್ ಕಿಲೋವಾಟ್ ಬ್ಯಾಟ್ರಿ ಬರುತ್ತೆ. So thirty five kilometre company claim four twenty one kilometres travel ಮಾಡ್ಬೋದು ಸಿಂಗಲ್ ಚಾರ್ಜ್
ಅಂದರೆ ಮುನ್ನೂರ ಇಪ್ಪತ್ತು ನಾನ್ನೂರು ಅಂತ ಗ್ಯಾರಂಟಿ, ಒಂದು ಇಪ್ಪತ್ತು ಕಿಲೋಮೀಟ್ರ್ ಕಮ್ಮಿ ಅನ್ನುತ್ತೆ ಅಂದರೆ.
ಬರುತ್ತೆ ಸರ್. ಹೌದು ಸರ್, ನಿಮಗೆ ಅಪ್ರಾಕ್ಸಿಮೇಟ್ಲಿ ನಿಮಗೆ ಕಸ್ಟಮರ್ ಫೀಡ್ಬ್ಯಾಕ್ ಥರ ನೋಡ್ತೀನಿ ಅಂದರೆ ಅರೌಂಡ್ ನಿಮಗೆ ತ್ರೀ ಹಂಡ್ರೆಡ್ ಪ್ಲಸ್ ಅಂತ ಬರುತ್ತೆ ನಿಮಗೆ.
ಇದು ಯಾವಾಗ ನಮಗೆ ಡೆಲಿವರಿ ಸಿಗ್ಬೋದು?
ಸರ್ ವಿತ್ ನಿಮಗೆ ಇರುತ್ತೆ ನಿಮಗೆ. So two months waiting period ಒಳಗಡೆ ವೆಹಿಕಲ್ಸ್ ಸಿಗುತ್ತೆ ನಿಮಗೆ ಅವೈಲೇಬಲ್.
ನಮಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಭಾಳ ಉಪಕಾರ ಆಯಿತು.
Yeah yeah thank you sir, thank you.
ಏನಮ್ಮ ಕೇಳಿಸ್ಕೊಂತಿದ್ಯಾ? ಅದು ಯಾರು ಮಾಡಬೇಕು ಅಂತಿದ್ರಲ್ಲ, ಯಾವ ಕ್ಯಾಸ್ಟು ಗಿಸ್ಟು ಏನು ಬೇಕು ಅವಶ್ಯಕತೆ ಇಲ್ಲ. ನೋಡಿ, ಇದೇ ಕಾರು ನಿನಗೆ ಇಲ್ಲೇ ಐತೆ. ಎಂಗೇಜ್ಮೆಂಟಿನ ದಿವಸನೇ ಗಿಫ್ಟಾಗಿ ಕೊಡ್ತೀವಿ. ನೋಡು, ಯಾರಿಗೆ ಅವಕಾಶ ಇದೆ ಅಂತ ಕಾದು ನೋಡೋಣ. ರೈತರುಗಳಿಗೆ, ಯಾಕಂದರೆ ರೈತರು ನಾವಿದ್ರೇ ದೇಶ, ದೇಶ ಇದ್ರೇ ನಾವು. ಸೊ ಅದಕ್ಕೆ ಸ್ವಲ್ಪ ಇನ್ನು ಮುಂದಕ್ಕೆ ಸ್ವಲ್ಪ ಯಾರ್ಯಾರು ಏನೇನೋ ಕೆಲವು ಮಾತಾಡ್ತಿರಲ್ಲ, ಯಾರು ಬೇಕಾದ್ರೂ ನಿಲ್ಲಿಸ್ಬೋದು. ಬಟ್ ರೈತರು ಇಡೀ ಊರಿಗೆ ಅನ್ನ ಹಾಕೋರು. ಹೆಂಡ್ತಿ ಹೆಂಡ್ತಿಗೆ ಹಾಕ್ದಂಗೆ ಇರ್ತಾನ, ಅವತ್ತು ಉಪವಾಸ ಮಾಡಕ್ತಾನ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ಇವತ್ತು ಏನು ಸಂಪಾದನೆ ಮಾಡಿ ಇದೆಲ್ಲ ಏನು ಬುಕ್ ಮಾಡ್ತಿದ್ವೋ ಎಲ್ಲ ಕೃಷಿ ಮತ್ತು ಕೃಷಿಗೆ ಪೂರಕವಾದ ಚಟುವಟಿಕೆಗಳಿಂದಾನೇ ನಾವು ಇದೆಲ್ಲ ಸಂಪಾದನೆ ಮಾಡಿರೋದು. ಸೊ ಅದಕ್ಕೆ ಕೃಷಿ ಅನ್ನೋದು ನನಗೆ ಮದರ್ ಇದ್ದಂಗೆ, ಸರಿನಾ? ಸೊ ಮದರ್ ಇದ್ದಂಗೆ ಅದನ್ನ ಯಾರನ್ನ ಏನೋ ಅಂದ್ರೆ ಭಾಳ ಬೇಜಾರಾಗುತ್ತೆ ಅಂತ ಹೇಳ್ತಾ, ಇದು ಅದೃಷ್ಟ ಯಾರಿಗಿದೆ ಅಂತ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.
ಸರ್ ನಮಸ್ತೆ. ಸೊ ಒಬ್ಬ ರೈತರು ಅಂತಂದರೆ ನಿಮಗೆ ಲೈಕ್ ಏನೋ ಕೃಷಿ ಮಾತ್ರ ಮಾಡ್ಕೊಂಡಿರ್ತಾರೆ ಅಂತ ಅನ್ಕೊಂಡಿರ್ತಾರೆ. ಬಟ್ ಈಗ ರೈತರಾಗಿ ಕುತ್ಕೊಂಡು ನಮ್ಮ ಸರ್ ಬಂದು ಈಗ ಒಂದು ಅಲ್ಟ್ರಾ ಲಕ್ಸುರಿ ಆದಂಥ ವೆಹಿಕಲ್, ಎಲೆಕ್ಟ್ರಿಕ್ ವೆಹಿಕಲ್ ಬಗ್ಗೆ ಒಂದು ಟೆಕ್ನಾಲಜಿನ ಕಲ್ತ್ಕೊಂಡು ಸೊ ಒಂದು ಇ ವಿ ವೆಹಿಕಲ್ಸ್ನ ಬೈ ಮಾಡೋದಕ್ಕೆ ಬಂದಿದ್ದಾರೆ. So that more city vehicle, ಸಿಟಿಲಿರೋ ಜನಗಳು ಏನು ಯೋಚನೆ ಮಾಡ್ತಾರೆ, like only petrol diesel vehicle ಏನು ಬೈ ಮಾಡ್ತಿದ್ದಾರೆ. ಸೊ that ರೈತರು ಕೂಡ ನಿಮಗೆ E V vehicles knowledge and ಟೆಕ್ನಾಲಜೀಸ್ನ ಕಲ್ತ್ಕೊಂಡು E V vehicles Punch electric ವೆಹಿಕಲ್ನ book ಮಾಡಿದ್ದಾರೆ. ಸೊ that coming ಡೇಸಲ್ಲಿ ಟಾಟಾ ಮೋಟಾರ್ಸ್ ಕಡೆಯಿಂದ ಏನೇ ನಮ್ಮ ರೈತರಿಗಾಗಲಿ ನಮ್ಮ ಸರ್ಗಾಗಲಿ, ಸೊ ಆ ಟಾಟಾ ಮೋಟಾರ್ಸ್ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ನಮ್ಮ ಕಡೆಯಿಂದ ಸಪೋರ್ಟು ಇದ್ದೇ ಇರುತ್ತೆ ಖಂಡಿತ ಅಂತ ಈ ಮೂಲಕ ತಿಳಿಸ್ಕೊಡ್ತೀನಿ.
ಕೇಳಿಸ್ಕೊಂಡೇನಮ್ಮ ಅದೇನೋ ಹೇಳ್ತಿದ್ರಲ್ಲ, ಸರಿ, thank you
ಸಿಟಿಲಿರುವಂಥ ಜನಗಳಿಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಲೈಕ್ ಈಗ ಸಿಟಿಲಿ ವೆಹಿಕಲ್ಸ್ ನಿಮಗೆ ಪೆಟ್ರೋಲ್ ಡೀಸೆಲ್ ವೆಹಿಕಲ್ಸ್ ಹಿಂದೆ ಹೋಗ್ತಾರೆ. ಈ ಕಾಲದಲ್ಲಿ ಕೂಡ ರೈತರು ಎಷ್ಟು ಮುಂದುವರೆದಿದ್ದಾರೆ ಅಂದರೆ, ಸೊ ಒಂದು ಎಲೆಕ್ಟ್ರಿಕ್ ವೆಹಿಕಲ್ ನಾಲೆಜ್ನ ಗೈನ್ ಮಾಡಿ, ಸೊ ಸಿಟಿ ವೆಹಿಕಲ್ ಸಿಟಿಯವ್ರಿಗಿಂತ ಮುಂಚೆ ಬಂದು ಒಂದು ಎಲೆಕ್ಟ್ರಿಕ್ ಲಾಂಚಿಂಗ್ ಡೇನೇ ಒಂದು ಎಲೆಕ್ಟ್ರಿಕ್ ವೆಹಿಕಲ್ನ ಬೈ ಮಾಡ್ತಿದ್ದಾರೆ ಅಂದರೆ, ಸೊ ಅವ್ರು ಎಷ್ಟು ಮುಂದೆ ಹೋಗಿದ್ದಾರೆ ಅಂತ ನಿಮಗೆ ಇದರಲ್ಲೇ ಗೊತ್ತಾಗುತ್ತೆ. ಸೊ
ಸರ್ ಅದು ಕಾರಣ ಏನು ಗೊತ್ತಾ, ನಾವು ಕೃಷಿನ ಲಾಸಲ್ಲಿ ನೋಡಲ್ಲ, ಕೃಷಿನ ಉದ್ಯಮವನ್ನಾಗಿ ನೋಡ್ತೀವಿ, ಸರಿನಾ?
ಓಕೆ,
ನಮಗೆ ಪ್ಲಸ್ಸು ಗೊತ್ತು, ಮೈನಸ್. ಉದ್ಯಮ ಅಂತ ಬಂದಾಗ ಲಾಭ ನಷ್ಟ ಲೆಕ್ಕಾಚಾರ ಹಾಕ್ಲೇಬೇಕಾಗುತ್ತೆ ನಾವು, ಸರಿನಾ?
ಹೌದು
ಅದರಿಂದ ಭಾಳ ಫಾರ್ವರ್ಡಾಗಿ ಥಿಂಕ್ ಮಾಡ್ತಾ ಇದ್ದೀವಿ. ಬಟ್ ಕೆಲವ್ರಿಗೆ ನೋಡಿ, ರೈತಂಗೆ ಮಾತ್ರನೇ ತಾಕತ್ತಿರೋದು. ಅವ್ನು ಮನ್ಸು ಮಾಡಿದ್ರೆ ಕ್ಯಾಶ್ ಕೊಟ್ಟು ತರ್ತಾನೆ, ಸರಿನಾ?
ಹೌದು ಹೌದು
ಅದೇ ರೈತೋದ್ಯಮಿ ಮನಸ್ಸು ಮಾಡಿದ್ರೆ ಒಂದು ಎರಡು ಆಪ್ಷನ್ನು, ಕ್ಯಾಶ್ ಕೊಟ್ಟು ತರಬಲ್ಲ, ಇ ಎಮ್ ಐ ಸ್ಕೀಮಲ್ಲೂ ತರಬಲ್ಲ.
ಕರೆಕ್ಟ್, ಹೌದು
ಎರಡು ಆಪ್ಷನು ನಮ್ಗೆ ಇಟ್ಕೊಂಡಿದ್ದೀವಿ ನಾವು, ಸರಿನಾ? ಅದರಿಂದ ಏನಾಗುತ್ತೆ ಅಂದರೆ, ಇದು ನಮಗೆಲ್ಲ ನಾವು ಕೇಳಿದಾಗ ಏನೋ ಎಲ್ಲ ಬೆಂಗ್ ಏನೋ ಯಾವ ಥರ ನೋಡ್ತಿದ್ರು. ಬಟ್ ಇನ್ನು ಮುಂದಕ್ಕೆ ಹಂಗೆ ಆಗ್ಬಾರ್ದು. ಸೊ ರೈತರುಗಳು ಮನ್ಸು ಮಾಡಿದ್ರು ಇಂಥ ಕಾರಿಂದ ಎಂಥ ಕಾರ್ ಬೇಕಾದ್ರೂ ತರೋಂಥ ಕೆಪಾಸಿಟಿ.
ಹೌದು.
ಇದು ನಂದು ಆರನೇ ಕಾರು, ಇನ್ನೂ ಎರಡು ಕಾರ್ ಥರ ಪ್ಲಾನ್ ಮಾಡಿದ್ದೀನಿ.
So all the best sir. ನಿಮಗೆ ಇನ್ನೂ ಎಂಟು ಕಾರ್ ಇರೋದು ಹತ್ತು ಕಾರ್ ತಗೊಳ್ಳುವಂಥ ಇದು ಶಕ್ತಿ ಕೊಡಲಿ ದೇವರು ಅಂತ ನಿಮಗೆ ವಿಶಸ್ ಮಾಡ್ತೀನಿ. I wish you the best and welcome to the Tata Motors sir.
Thank you.